ಅಮ್ಮನ ಜೊತೆ ಇರೋಕೆ ಆಸೆ ಉಂಟು, ಪ್ಲೀಸ್ ಹೆಲ್ಪ್ ಮಾಡಿ ನಮಗೆ.
ನನಗೆ ದೇವ್ರು ಕೊಟ್ಟ ಮಕ್ಕಳು, ನನ್ಗೆ ಈ ಜೀವ ಒಂದು ಕಾಪಾಡಿಕೊಡಿ. ಎರಡು ವರ್ಷ ಕೇಳ್ಕೊಳ್ಳೋದು, ನಾನು ನಿಮ್ಮ ಮಗುನೊಂದು ಕಾಪಾಡಿಕೊಡಿ.
ಕಾಪಾಡೋಕ್ಕೆ ಅಣ್ಣ ತಮ್ಮ ಯಾರಿಲ್ಲ, ನನಗಿರೋದು ಒಬ್ಳು ತಂಗಿ. ಅವಳು ಅವಳು ಚೆನ್ನಾಗಿದ್ರೆ ನಾ ಚೆನ್ನಾಗಿರೋದು. ಈಗ ಅವಳೇ ಈ ಸ್ಥಿತಿಯಲ್ಲಿದ್ದಾಳೆ. ನನಗೆ ತುಂಬ ತುಂಬ ಬೇಜಾರಾಗ್ತಿದೆ. ನನ್ನ ತಂದೆ ತಾಯಿ ತುಂಬ ಕಷ್ಟದಲ್ಲಿದ್ದಾರೆ. ದಯವಿಟ್ಟು ನನ್ನ ತಂಗಿನ ಕಾಪಾಡಿಕೊಡಿ.
ನಮಗೆ ಕೆಲಸ ಮಾಡಿ ತಿನ್ನಬೇಕು, ಕೂಲಿ ಮಾಡಿ. ನನಗೆ ನನ್ನ ಮಗು ಬೇಕಾಗಿರೋದು. ನನ್ನ ಮಗುಗಾಗಿ ನಾನು ಕಿಡ್ನಿ ಕೊಡ್ತೇನೆ ಅಂತ ನಾನು ಮುಂದೆ ಬಂದು ನಿಂತ್ಕೊಂಡೆ. ಅದು ನಾನು ನೀವು ಉಳಿಸ್ಕೊಂಡು ನನ್ನ ಮಗಳನ್ನ ಚೆನ್ನಾಗಿ ಕಾಪಾಡಿ.
ಎತ್ತ ಕರುಳಿನ ಮಾತುಗಳು ಕೇಳುವಾಗ ಹೃದಯ ಇರುವ ಯಾರಿಗೂ ಕೂಡ ಸಹಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಯಾವ ರೀತಿ ನಿಮ್ಮ ಮುಂದೆ ವಿವರಿಸಬೇಕೆಂದು ಗೊತ್ತಿಲ್ಲ ಆತ್ಮೀಯರೇ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರೂ ಶೇರ್ ಮಾಡಿ. ನಿಮ್ಮಲ್ಲಾಗುವ ಸಹಾಯ ಹಸ್ತವನ್ನು ನೀವೆಲ್ಲರೂ ನೀಡಬೇಕು. ಆತ್ಮೀಯರೇ, ನಾನು ಇವತ್ತಿರುವುದು ಕೊಡಗು ಜಿಲ್ಲೆಯ ಸುಂಟಿಕೊಪ್ಪ ಕೊಡಗರಹಳ್ಳಿ ಎಂಬ ಪ್ರದೇಶದಲ್ಲಿರುವ ಮಂಜುನಾಥ್ ಹಾಗೂ ಲಕ್ಷ್ಮಿ ಎಂಬ ದಂಪತಿಗಿರುವಂತಹ ಯಮುನಾ ಎಂಬ ಈ ಮುದ್ದು ಮಗಳು. ಆತ್ಮೀಯರೇ, ಹದಿಮೂರು ವಯಸ್ಸು ಮಾತ್ರ ಇರುವ ಈ ಮುದ್ದು ಮಗಳು ಎರಡು ಕಿಡ್ನಿ ವೈಫಲ್ಯಗೊಂಡು ಡಯಾಲಿಸಿಸ್ ಮೂಲಕ ವಾರಕ್ಕೆ ಎರಡು ಸಲ ಮೂರು ಬಾರಿ ಮೈಸೂರಿಗೆ ಹೋಗಿ ಡಯಾಲಿಸಿಸ್ ಮಾಡುತ್ತಾ ಆ ಮುದ್ದು ಮಗಳ ಜೀವ ಬದುಕಿಸಿಕೊಳ್ತಾ ಇರುವುದು. ಇವರ ಪರಿಸ್ಥಿತಿ ನೋಡಿ, ಆರ್ಥಿಕವಾಗಿ ಬಹಳ ಸಂಕಷ್ಟದಲ್ಲಿರುವ ಕುಟುಂಬ. ಈ ಮನೆಯ ಪರಿಸ್ಥಿತಿ ನೋಡಿದರೆ ಯಾರಿಗೂ ಕೂಡ, ಹೃದಯ ಇರುವ ಒಬ್ಬರಿಗೂ ಕೂಡ ಅರಗಿಸಿಕೊಳ್ಳಲು ಸಾಧ್ಯವಿಲ್ಲ. ಅಷ್ಟೊಂದು ಸಂಕಷ್ಟದಲ್ಲಿರುವ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಬೇಕು ಕಿಡ್ನಿಯ ಮರುಜೋಡಣೆಗೆ. ಇವ ಈ ಮಗುವಿನ ಅಜ್ಜಿ ಕಿಡ್ನಿ ಕೊಡಲು ತಯಾರಾಗಿದ್ದಾರೆ. ಚಿಕಿತ್ಸೆಗೆ ಹತ್ತು ಲಕ್ಷ ರೂಪಾಯಿ ಬೇಕು. ಹೃದಯ ಇರುವ ಮನುಷ್ಯರು ಒಂದು ಇಡೀ ಊರೇ ಜಾತಿ ಭೇದ ಪಕ್ಷ ಪಂಥ ಎಲ್ಲ ಮರೆತು ಒಗ್ಗೂಡಿದೆ ಹೊರಗಡೆ. ಎಲ್ಲರೂ ಕೂಡ ಆದಷ್ಟು ಶೇರ್ ಮಾಡಿ. ಎಲ್ಲರೂ ಈ ಮುದ್ದು ಮಗಳ, ಈ ಮಗುವಿನ ಈ ಅಕ್ಕ ಅಕ್ಕ ಅಲ್ವಾ, ಈ ಮಗುವಿನ ಅಕ್ಕ ತನ್ನ ತಂಗಿಯ ಜೀವ ಬದುಕಿಸಲು ನಮ್ಮ ಮುಂದೆ ಕಣ್ಣೀರೊಂದಿಗೆ ಸಹಾಯ ಕೇಳ್ತಾ ಇದ್ದಾಳೆ. ನನ್ನ ತಂಗಿಯನ್ನು ಬದುಕಿಸಿಕೊಡಿ ಅಂತ. ಕರುಣೆ ಇರುವ, ಕಾರುಣ್ಯ ಇರುವ ಜನತೆ ದಯವಿಟ್ಟು ಕೈ ಬಿಡಬೇಡಿ, ದಯವಿಟ್ಟು ಕೈ ಬಿಡಬೇಡಿ. ಆದಷ್ಟು ಶೇರ್ ಮಾಡಿ.
ನಿಮ್ಮಲ್ಲಾಗುವ ಸಹಾಯ. ಆತ್ಮೀಯರೇ, ಅವರಲ್ಲಿ ಇಷ್ಟೊಂದು ಮೊತ್ತ ಜಮಾಯಿಸಿ ಕಿಡ್ನಿಯ ಕಸಿ ಶಸ್ತ್ರಕ್ರಿಯೆ ಮಾಡಲು ಆರ್ಥಿಕವಾಗಿ ಬಹಳ ಸಂಕಷ್ಟದಲ್ಲಿರುವ ಕುಟುಂಬ. ನೀವು ಆ ವಿಡಿಯೋದಲ್ಲಿ ಅವರ ಮನೆಯ ದೃಶ್ಯವನ್ನು ನಾವು ತೋರಿಸ್ತಾ ಇದ್ದೇವೆ. ಅತ್ಯಂತ ಕಡುಬಡವರಾದ ಈ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಯಾವ ರೀತಿ ಜಮಾ ಮಾಡಬೇಕೆಂದು ಗೊತ್ತಿಲ್ಲ. ಬೃಹತ್ತಾದ ಒಂದು ಮೊತ್ತ ಅವರ ಕೈಯಲ್ಲಿ ಕೊಡ್ಲಿಕ್ಕೆ ಏನೂ ಇಲ್ಲ. ಅವರಿಗೆ ಕೊಡ್ಲಿಕ್ಕೆ, ಈ ಅಜ್ಜಿಗೆ ಕೊಡ್ಲಿಕ್ಕಿರುವುದು ಅವರ ಕಿಡ್ನಿಯನ್ನು ದಾನ ಮಾಡ್ತಾ ಇದ್ದಾರೆ. ತನ್ನ ಈ ಕಂದಮ್ಮಗಳಿಗೆ ಬೇಕಾಗಿ ಅವರ ಕಿಡ್ನಿಯನ್ನು ಕೊಡ್ತಾ ಇದ್ದಾರೆ. ಅವರಲ್ಲಿ ಆರ್ಥಿಕತೆ ಇಲ್ಲ. ಕಾರುಣ್ಯ ಇರುವ ಕರುನಾಡ ಜನತೆ. ಭಾರತ ಒಂದು ಪುಟ್ಟ ಬ್ರಹ್ಮಾಂಡವಾದರೆ ಕರ್ನಾಟಕ ಒಂದು ಪುಟ್ಟ ಭಾರತ ನೋಡ. ಇಲ್ಲಿಲ್ಲದ್ದು ಇನ್ನೆಲ್ಲಿದೆ ತೋರ, ಇಲ್ಲಿಯ ಮಣ್ಣು ಹೊಣ್ಣು, ಇಲ್ಲಿಯ ನೀರು ಸುದೆ. ಆತ್ಮೀಯರೇ, ಕಾರುಣ್ಯ ಜನತೆ, ಕರ್ನಾಟಕ ಜನತೆ, ಅವರು ಕಾರುಣ್ಯ ಇರುವ ಜನತೆಯಾಗಿದ್ದೀರಾ. ಈ ಮುದ್ದು ಮಗಳಿಗೆ ಬೇಕಾಗಿ ಊರಿನ ಎಲ್ಲರೂ, ಇಲ್ಲಿಯ ಪಂಚಾಯತಿಯ ಅಧ್ಯಕ್ಷರು, ಇಲ್ಲಿಯ ಪಂಚಾಯತಿಯ ಸದಸ್ಯರು, ಜಾತಿ ಮತ ಎಲ್ಲ ಮರೆತು ಇಲ್ಲಿಯ ಮಸೀದಿಯ ಗುರುಗಳು, ದೇವಸ್ಥಾನ ಸಮಿತಿಯವರು, ಚರ್ಚಿನವರು, ಸ್ಕೂಲಿನ ಪ್ರಿನ್ಸಿಪಾಲ್, ಇಲ್ಲಿಯ ಯುವಕರು ಎಲ್ಲರೂ, ಈ ಮಕ್ಕಳು ಎಲ್ಲರೂ ನಿಮ್ಮ ಮುಂದೆ ಸಹಾಯವನ್ನು ಕೇಳ್ತಾ ಇದ್ದೇವೆ ಆ ಮುದ್ದು ಮಗಳಿಗೆ ಬೇಕಾಗಿ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮಲ್ಲಾಗುವ ಹತ್ತು ರೂಪಾಯಿ ಆದರೆ ಹತ್ತು ರೂಪಾಯಿ ನಿಮ್ಮಲ್ಲಾಗುವ ಸಹಾಯ ಹಸ್ತವನ್ನು, ಇವರದೇ ಖಾತೆ ಸಂಖ್ಯೆ, ಅಕೌಂಟ್ ನಂಬರ್ ಎಲ್ಲ ನೀಡ್ತಾ ಇದ್ದೇವೆ. ನಿಮ್ಮಲ್ಲಾಗುವ ಸಹಾಯ ಹಸ್ತವನ್ನು ನೀಡಿ. ದಯವಿಟ್ಟು ನೀವೆಲ್ಲರೂ ಸಹಕರಿಸಬೇಕಾಗಿ ವಿನಮ್ರ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಮು ಅಲೈಕುಂ.
ನಾನು ಕೊಡಗು ಜಿಲ್ಲೆಯ ಸುಂಟಿಕೊಪ್ಪ ಹೋಬಳಿಯ ಕೊಡಗರಹಳ್ಳಿ ಗ್ರಾಮದ ಅಲ್ಲಿ ಮಸೀದಿಯ ಕಾರ್ಯದರ್ಶಿ ಸಾದಿಕ್ ಅಂತ. ನಮ್ಮ ಗ್ರಾಮದ ಪಂಚಾಯಿತಿಯ ನೀರು ಬಿಡುವ ವಾಟರ್ ಮ್ಯಾನ್ ಆದಂಥ ಮಂಜುನಾಥ್ ಮತ್ತು ಲಕ್ಷ್ಮಿ ದಂಪತಿಯ ಪುತ್ರಿ ಯಮುನಾರವರ ಸಹಾಯಹಸ್ತಕವಾಗಿ ನಾವು ನಿಮ್ಮ ಮುಂದೆ ಒಂದು ಸಹಾಯಹಸ್ತವನ್ನು ಕೇಳುತ್ತಿದ್ದೇವೆ. ಕಾರಣ, ಈ ಹುಡುಗಿಯ ಎರಡು ಕಿಡ್ನಿಯು ವೈಫಲ್ಯವಾದುದರಿಂದ ಹಣದ ಅವಶ್ಯಕತೆ ತುಂಬ, ಅಂದಾಜು ಡಾಕ್ಟರ್ ಹೇಳಿದ ಪ್ರಕಾರ ಒಂದು ಹತ್ತು ಲಕ್ಷ ಬೇಕಾಗಿರುವುದರಿಂದ ನಾವು ಊರಿನ ಎಲ್ಲರೂ ಸೇರಿ ಈ ಸಹಾಯ ಹಸ್ತಕ್ಕೆ ಕೈ ಜೋಡಿಸ್ತಿದ್ದೇವೆ. ಅದೇ ರೀತಿ ನಮ್ಮ ವಿಡಿಯೋವನ್ನು ನೋಡುತ್ತಿರುವ ಎಲ್ಲರೂ ಇದಕ್ಕೆ ಸಹಕರಿಸಿ ಈ ಮುದ್ದು ಮಗಳ ಜೀವವನ್ನು ಉಳಿಸಬೇಕಾಗಿ ತಮ್ಮೆಲ್ಲರಿಗೂ ಪ್ರಾರ್ಥಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾವು ಕೊಡಗಿನ ಕೊಡಗರಹಳ್ಳಿ ಎಂಬ ಸುಂಟಿಕೊಪ್ಪ ಸಮೀಪದ ಕೊಡಗರಹಳ್ಳಿ ಎಂಬ ಗ್ರಾಮದ ಯಮುನಾ ಎಂಬ ಮಗುವಿನ ಎರಡು ಕಿಡ್ನಿಯು ಹೋಗಿರುವುದರಿಂದ ಅವರ ಅಜ್ಜಿಯ ಆ ಕಿಡ್ನಿಯನ್ನು ಕೊಡುತ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಈ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ಕಿಡ್ನಿ ಜೋಡಣೆಗೆ ನಾವು ಕೈ ಜೋಡಿಸಿದ್ದೇವೆ. ಅದೇ ರೀತಿ ನಾವು ನಿಮ್ಮ ಮುಂದೆನೂ ಕೈ ಬೇಡ್ತಾ ಇದ್ದೇವೆ. ಈ ಮಗುವಿನ ಒಂದು ಕಿಡ್ನಿ ಜೋಡಣೆಗೆ ನಮ್ಮೊಂದಿಗೆ ಎಲ್ಲರೂ ಕೈ ಜೋಡಿಸಿ ಈ ಒಂದು ಕಾರ್ಯಕ್ಕೆ ಎಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಬೇಕು ಅಂತ ಕೇಳ್ತಾ.